ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಹನುಮನಾಳ ಗ್ರಾಮದಲ್ಲಿ ತುಂಬಿ ಹರಿಯುತ್ತಿರುವ ಮಳೆ ನೀರು ಚರಂಡಿ ವ್ಯವಸ್ಥೆ ಇಲ್ಲದೆ ರಸ್ತೆಗಳನ್ನ ದಾಟಿ ಸಾರ್ವಜನಿಕರ ಮನೆ ಮುಂದೆ ನುಗ್ತಾ ಇದೆ. ಈ ನೀರು ಮಾರುತಿ ಕ್ಲಿನಿಕ್ ಮುಂಭಾಗದಲ್ಲಿ ಹಾಕಿರುವ ಅವೈಜ್ಞಾನಿಕ ಪೈಪ್ನಿಂದ ಬರ್ತಾ ಇದೆ. ಆಸ್ಪತ್ರೆಯ ಪಕ್ಕದಲ್ಲಿ ಎಸೆದ ಇಂಜೆಕ್ಷನ್, ಸಿರಿಂಜ್ಗಳು, ವೈದ್ಯಕೀಯ ವೇಸ್ಟೇಜ್ಗಳೆಲ್ಲವೂ ಈ ಮಳೆಯ ನೀರಿನಲ್ಲಿ ತೇಲಿ ಬರ್ತಾ ಇದೆ. ಮನೆಯ ಮುಂಭಾಗಗಳಲ್ಲಿ ನಿಲ್ತಾ ಇದೆ. ಇದರಿಂದ ಮಕ್ಕಳು, ವೃದ್ಧರು ಓಡಾಡಲು ಅಪಾಯದ ಸ್ಥಿತಿ ನಿರ್ಮಾಣವಾಗಿದೆ. ಎಸ್ ವೀಕ್ಷಕರ, ಎಲ್ಲೇ ನಾವು ಗಮನಿಸಲೇಬೇಕಾದ ವಿಷಯ ಏನಪ್ಪಾ ಅಂದ್ರೆ, ವೈದ್ಯಕೀಯ ವೇಸ್ಟೇಜ್ಗಳನ್ನ ಯಾವ ರೀತಿ ವಿಲೇವಾರಿ ಮಾಡಬೇಕೆಂದು ಕನಿಷ್ಠ ಜ್ಞಾನದ ಇಲ್ಲ ಜ್ಞಾನ ಇಲ್ಲದ ಇವರು ಎಂತ ಡಾಕ್ಟರ್ ಅಂತ. ಆದ್ರೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಈತ ಆಯುರ್ವೇದ ವೈದ್ಯ. ಹಾಗಿದ್ರೆ ಆಸ್ಪತ್ರೆಯ ಪಕ್ಕದಲ್ಲಿ ಸಿರಿಂಜ್ ಇಂಜೆಕ್ಷನ್ ಬಂದಿದ್ದಾದ್ರೂ ಎಲ್ಲಿಂದ ಅನ್ನೋ ಪ್ರಶ್ನೆ ಮಾತ್ರ ಕಾಡ್ತಾನೆ ಇದೆ. N K S T four news bureau, Kushtagi.
ನೋಡ್ರಿ, ಇದು ನೀರು ಬಂದಾಗ ಎಲ್ಲ ಇಷ್ಟ ನಿಂದ್ರದು, ಬರೀ ನಿದ್ದಿಲ್ಲ ನೀರಿಲ್ಲ.
ಪಿ ಡಿ ಅವ್ರಿಗೆ ಹೇಳಿದ್ರೇನ್ರಿ?
ಹೇಳಿರಿ, ಹೇಳಿದ್ರೆ ಕೇಳವಲ್ರಿ.
ಮೆಂಬರ್ ಹೇಳಿರೇನ್ರಿ?
ಎಲ್ಲಾರ್ಗು ಹೇಳಿವ್ರಿ, ಕೇಳವಲ್ರು,
ಇದೀಗ ಯಾರು ಏನೋ ರೆಸ್ಪಾನ್ಸ್ ಮಾಡವಲ್ರಿ ನೀವು ಹೇಳಿದ್ಕ.
ಮಾಡವಲ್ರು.
ಈಗ ಬೆಳತನ ಹಿಂಗ ನಿಂತ ಬೆಳತನ ಹಿಂಗ ಕುಂತೀರೇನ್ರಿ?
ಬೆಳತನ ಹಿಂಗ ಕುಂತೀವಿ ನೋಡ್ರಿ.